ನಾಗಮಂಗಲ ತಾಲೂಕಿನ ಜಟ್ಕಾ ಗೇಟ್ ಬಳಿ ಇರುವ ಅಕ್ರಮ ಕಲ್ಲು ಕ್ವಾರೆ ಮತ್ತು ಕ್ರಷರ್ನಲ್ಲಿ ಡ್ರೈವರ್ ಕಾರ್ಮಿಕರಾಗಿ ಕೆಲಸ ನಿರ್ವಹಿಸುತ್ತಿದ್ದ ದುಮ್ಮಸಂದ್ರ ಗ್ರಾಮದ ಲಕ್ಷ್ಮಣ್ ಕಳೆದ ಗುರುವಾರ ತಡರಾತ್ರಿ ಕಲ್ಲು ಗಣಿಯಿಂದ ಮೇಲ್ಭಾಗಕ್ಕೆ ಬರಬೇಕಾದರೆ ಆಯತಪ್ಪಿ ಪ್ರಪಾತಕ್ಕೆ ಟಿಪ್ಪರ್ ಸಮೇತ ಉರುಳಿ ಬಿದ್ದಿತ್ತು. ಬೆಳ್ಳೂರು ಪೊಲೀಸ್ ಇಲಾಖೆ ಮತ್ತು ಅಗ್ನಿಶಾಮಕ ದಳದ ಅಧಿಕಾರಿಗಳು ಕಳೆದ ಐದು ದಿನಗಳಿಂದ ನಿರಂತರವಾಗಿ ಡ್ರೈವರ್ ಲಕ್ಷ್ಮಣನ ಮೃತದೇಹ ಹುಡುಕಾಟದಲ್ಲಿ ಅವಿರತವಾಗಿ ಶ್ರಮಿಸುತ್ತಿದ್ದರು. ಮತ್ತೊಂದೆಡೆ ಕುಟುಂಬಕ್ಕೆ ಮೂಲಾಧಾರವಾಗಿದ್ದ ಗಂಡನನ್ನ ಕಳೆದುಕೊಂಡ ಧರ್ಮಪತ್ನಿ ಮತ್ತು ಇಬ್ಬರು ಮಕ್ಕಳ ರೋದನೆ ಏಳತೀರದಾಗಿತ್ತು. ಭಾನುವಾರ ಬೃಹತ್ ಗಾತ್ರದ ಟಿಪ್ಪರನ್ನು ಹೊರತೆಗೆಯಲಾಗಿತ್ತು.
ಭಯಂಕರ. ನೀವು ನೋಡಿದ್ರೆ ಮೈಯೆಲ್ಲ ಜುಮ್ ಅಂತಾವ ಇಲ್ಲೇಯ. ಯಪ್ಪ ಯಪ್ಪ.
ಇವಾಗ ಹೆಂಗ್ ಬಿಡ್ತಾನೆ ಮತ್ತೆ?
ತಿರುಗಿಸ್ತಾವನಲ್ಲ.
ಅದು ಒಂದ್ ಹಿಂಗ್ ಎತ್ತಬೇಕು ಮಚ್ಚ, ಅವ್ನ್ ಕೆಳಗಾರ ಬಿಟ್ಕೊಳಕ್ಕೆ ಗಾಡಿ.
ಹ್ಮ್.
ಸ್ಟೇರಿಂಗು ಈ ಕಡೆ ತಿರುಗೈತ, ಆ ಕಡೆ ತಿರುಗೈತ ಗೊತ್ತಾಯ್ತಿಲ್ಲ.
ಸ್ಟೇರಿಂಗ್ ಆ ಕಡೆ ಐತೆ ಸ್ಟೇರಿಂಗ್.
ನಮ್ ಕಡೆಗಲ್ಲ.
ಆಹಾ.
ಆ ಕಡೆ.
ಆ ಕಡೆಗೆ ಐತೆ ಸ್ಟೇರಿಂಗ್.
ಈ ಸೈಡ್.
ಆ ಸೈಡ್ಗೆ ಐತೆ ಕಣ.
ಈ ದಿನ ಡ್ರೈವರ್ ಲಕ್ಷ್ಮಣ್ರವರ ಮೃತದೇಹವು ಮೇಲ್ಭಾಗಕ್ಕೆ ತೇಲಿ ಬಂದಿತ್ತು. ಸಾವಿರಾರು ಜನ ನಿಟ್ಟುಸಿರು ಬಿಟ್ಟಿದ್ದಾರೆ. ಆದರೆ ಕುಟುಂಬಸ್ಥರು ತಮ್ಮ ಮನೆಯ ಮಗನನ್ನ ಕಳೆದುಕೊಂಡು ದುಃಖದ ಮಡುವಿನಲ್ಲಿ ಇದ್ದಾರೆ. ಇವರಿಗೆ ನ್ಯಾಯ ದೊರಕಿಸಬೇಕು ಎಂದು ಸಾರ್ವಜನಿಕರು ಆಶಿಸಿದ್ದಾರೆ.
Suddi three ವಾಹಿನಿಯ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ ಒತ್ತಿ.